ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬ್ರಹ್ಮದೇವನಮಡು ಗ್ರಾಮದ ಅಂಬಿಗರ ಚೌಡಯ್ಯನವರ ವೃತ್ತದಲ್ಲಿ ಭಾನುವಾರ ಅಂಬಿಗರ ಚೌಡಯ್ಯನವರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಳ ಸಮುದಾಯದಿಂದ ಬಂದಿದ್ದ ಚೌಡಯ್ಯ ನಾನಾ ಬಗೆಯ ಅನ್ಯಾಯಗಳಿಗೆ ಗುರಿಯಾಗಿ ನೋವು ಅನುಭವಿಸಿದ್ದ ಕಾರಣ ಅವರ ವಚನಗಳು ಕಾಠಿಣ್ಯ ಸ್ವರೂಪವನ್ನ ಪಡೆದುಕೊಂಡಿವೆ ಅಂತ ತಿಳಿಸಿದರು. ಸಂಘದ ಅಧ್ಯಕ್ಷ ನಡಗೇರಪ್ಪ ತಳವಾರ ಧ್ವಜಾರೋಹಣವನ್ನ ಮಾಡಿದ್ರು. ನಿಂಗಣ್ಣ ಪೂಜಾರಿ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ನಾನಾಗೌಡ ಪಾಟೀಲ, ಬಂದೆ ನಮಾಜ ಸೀತನೂರ, ಪತ್ರಕರ್ತ ಮಲ್ಲು ಕೆಂಬಾವಿ, ಮಲ್ಲು ಕರಿಕಲ್, ಮಡಿವಾಳಪ್ಪ ಕೋರವಾರ, ರಾಜ್ ಮಹಮ್ಮದ್ ರಾಜಕೋಳ, ಅಮೃತ ದೊಡ್ಡಮನಿ, ಶಿವು ಕೋಟಾರಗಸ್ತಿ, ಭೀಮಣ್ಣ ತಳವಾರ, ಮುದುಕಪ್ಪ ತೋನಶ್ಮಾಳ, ಮನೋಹರ ಗುಡಿಮನಿ, ರಜಾಕ ರಾಜಕೋಳ, ಮುದುಕಪ್ಪ ಮಾದರ, ಶ್ರವಣಕುಮಾರ ಕೆಂಬಾವಿ, ಬಾಬು ರಾಜಕೋಳ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Ramesh Dallali, news twenty six Kannada, Vijayapura. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.